ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Kannada ಚಿತ್ರರಂಗದಲ್ಲೇ ಕ್ಯೂಟ್ ಜೋಡಿ ಅಂದರೆ ತರುಣ್ ಸುಧೀರ್ ಮತ್ತು ಸೋನಲ್ ಅವರದ್ದು ಅಂತಾನೆ ಹೇಳ್ಬೋದು. ತರುಣ್ ಸುಧೀರ್ ಮತ್ತು ಸೋನಲ್ ಅವರ ಮೊದಲ ವಿವಾಹ ವಾರ್ಷಿಕೋತ್ಸವ ಅದ್ದೂರಿಯಾಗಿ ಮಹಾನಟಿ ವೇದಿಕೆ ಮೇಲೆ ನಡೆದಿದೆ. ಇನ್ನು ಸೋನಲ್ಗೆ ಬರೋಬ್ಬರಿ ಒಂಬತ್ತು ಗಿಫ್ಟ್ಗಳನ್ನು ಸರ್ಪ್ರೈಸ್ ಆಗಿ ನೀಡಿದ್ದಾರೆ ತರುಣ್ ಸುಧೀರ್ ಅವರು. ಸ್ಟಾರ್ ನಿರ್ದೇಶಕ ತರುಣ್ ಸುಧೀರ್ ಹಾಗೂ ಸೋನಲ್ ಮೊಂತೆರೋ ವೈವಾಹಿಕ ಜೀವನಕ್ಕೆ ಕಾಲಿಟ್ಟು ಆಗಸ್ಟ್ ಹನ್ನೊಂದಕ್ಕೆ ಒಂದು ವರ್ಷ ತುಂಬಲಿದೆ. ಹೀಗಾಗಿ ತರುಣ್ ಸುಧೀರ್ ಹಾಗೂ ಸೋನಲ್ ಮೆಂತೆರೋಗೆ ಒಂದಾದ ಮೇಲೆ ಒಂದರಂತೆ ಗಿಫ್ಟ್ಗಳನ್ನು ಕೊಟ್ಟಿದ್ದಾರೆ. ಇನ್ನು ಈ ಸ್ಟಾರ್ ಜೋಡಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಹನ್ನೊಂದರಂದು ಸಿಲಿಕಾನ್ ಸಿಟಿಯ ಪೂರ್ಣಿಮಾ ಪ್ಯಾಲೇಸ್ನಲ್ಲಿ ಅದ್ದೂರಿಯಾಗಿ ಮದುವೆಯಾಗಿದ್ರು. ಈ ಜೋಡಿಯ ಮದುವೆಗೆ ಸ್ಟಾರ್ ನಟ ನಟಿಯರು ಕೂಡ ಎಂಟ್ರಿ ಕೊಟ್ಟು ಶುಭ ಹಾರೈಸಿದ್ರು. ಆಗಸ್ಟ್ ಹನ್ನೊಂದರಂದು ಇವರ ಸುಖ ಸಂಸಾರಕ್ಕೆ ಒಂದು ವರ್ಷ ತುಂಬಲಿದೆ. ಸಾಮಾನ್ಯವಾಗಿ ಮೊದಲನೇ ವಿವಾಹ ವಾರ್ಷಿಕೋತ್ಸವ ಯಾವಾಗಲೂ ಸ್ಪೆಷಲ್ ಆಗಿರುತ್ತದೆ. ಅದೇ ರೀತಿ ತರುಣ್ ಹಾಗೂ ಸೋನಲ್ ದಂಪತಿಗೂ ಆಗಸ್ಟ್ ಹನ್ನೊಂದು ತುಂಬಾ ಸ್ಪೆಷಲ್ ದಿನ. ಮತ್ತೊಂದು ವಿಶೇಷ ಏನೆಂದರೆ ಆಗಸ್ಟ್ ಹನ್ನೊಂದರಂದು ಸೋನಲ್ ಅವರ ಹುಟ್ಟುಹಬ್ಬ. ಹೀಗಾಗಿ ತರುಣ್ ಸುಧೀರ್ ದಂಪತಿಗೆ ವಿಶೇಷವಾದ ದಿನ ಅಂತಾನೆ ಹೇಳ್ಬೋದು. ಹಾಗೇನೆ ಮಹಾನಟಿ ವೇದಿಕೆ ಮೇಲೆ ತರುಣ್ ಸುಧೀರ್ ರವರು ಒಂಬತ್ತು ಗಿಫ್ಟ್ಗಳನ್ನ ಕೊಟ್ಟಿದ್ದಾರೆ. ಹನ್ನೆರಡು ತಿಂಗಳನ್ನ ನೆನಪಿಸಿಕೊಳ್ಳುತ್ತಿದ್ದೇನೆ. ಈ ಹೂವಿನಂತೆ ನಮ್ಮ ಜೀವನ ಅರಳಲಿ, ನೀನು ನನ್ನ ಕುಟುಂಬವನ್ನ ಕಾಪಾಡ್ತೀಯ ಎಂಬ ನಂಬಿಕೆ ನನಗೆ ಇದೆ. ಹಿಂದಿನದನ್ನು ನಾನು ಯೋಚನೆ ಮಾಡುವುದಿಲ್ಲ, ಈ ಸಮಯವನ್ನು ಖುಷಿಯಾಗಿ ಇಡುತ್ತೇನೆ ಎಂದಿದ್ದಾರೆ. ಹಾಗಾದ್ರೆ ತರುಣ್ ಸುಧೀರ್ ಅವರು ಕೊಟ್ಟಂತಹ ಒಂಬತ್ತು ಗಿಫ್ಟ್ಗಳು ಏನು ಅಂತ ನೋಡೋದಾದ್ರೆ, ಮೊದಲಿಗೆ ತರುಣ್ ಸುಧೀರ್ ಅವರು ಹೂಗುಚ್ಛ ಕೊಟ್ಟಿದ್ದಾರೆ. ಇದಾದ ಬಳಿಕ ಇಷ್ಟವಾದ ಚಾಕ್ಲೇಟ್ ಕೊಟ್ಟಿದ್ದಾರೆ. ಕ್ಯಾರಮೆಲ್ ಪಾಪ್ಕಾರ್ನ್, ಟೆಡ್ಡಿ ಬೇರ್, ಮದುವೆ ದಿನ ಕ್ಲಿಕ್ಕಿಸಿಕೊಂಡ ಬ್ಯೂಟಿಫುಲ್ ಫೋಟೋ, ಅರಿಶಿನ ಕುಂಕುಮ ಹಾಗೂ ಮಲ್ಲಿಗೆ ಹೂ ಸೀರೆ, ಕಾಲ್ಗೆಜ್ಜೆ ಹಾಗೂ ಅವರ ಕೈಯಾರೆ ಬರೆದ ಪತ್ರವನ್ನು ಕೊಟ್ಟಿದ್ದಾರೆ. ಇದಕ್ಕೆ ಪ್ರತಿಯಾಗಿ ಸೋನಲ್ ಮಂಡಿಯೂರಿ ಉಂಗುರವನ್ನು ತೊಡಿಸಿದ್ದಾರೆ. ಇನ್ನು ಈ ಇಬ್ಬರ ಸೀನ್ ನೋಡಿ ಕಾರ್ಯಕ್ರಮದಲ್ಲಿ ನೆರೆದಿದ್ದ ಎಲ್ಲರೂ ಫುಲ್ ಫಿದಾ ಆಗಿದ್ದಾರೆ. ಇನ್ನು ತರುಣ್ ಸುಧೀರ್ ಕೊಟ್ಟಂತಹ ಸರ್ಪ್ರೈಸ್ನ ನೋಡಿ ಫುಲ್ ಖುಷಿಯಾಗಿದ್ದಾರೆ. ಪತಿಯ ಕ್ಯೂಟ್ ಸರ್ಪ್ರೈಸ್ ನೋಡಿ ಸೋನಲ್ ಫುಲ್ ಖುಷಿಯಲ್ಲಿ ಲವ್ you ಬಂಗಾರ ಅಂತ ಕೂಡ ಹೇಳಿದ್ದಾರೆ. ಇನ್ನು ಈ ಜೋಡಿ ಜೊತೆಯಾಗಿ ಕಾಣಿಸಿಕೊಂಡಿರೋದು ತುಂಬಾನೇ ಅಪರೂಪ ಅಂತಾನೆ ಹೇಳ್ಬೋದು. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಮತ್ತಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ತರುಣ್ ಹಾಗೂ ಸೋನಲ್ ಜೋಡಿ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.